sriramulu Ballari ಜಿಲ್ಲೆಯ ಪ್ರಭಾವಿ ನಾಯಕ. ಇವತ್ತು ಸೋತು ಮನೆಯಲ್ಲಿದ್ರೂ ಕೂಡ ಅವರಿಗೆ ಒಂದಿಷ್ಟು ಬಳಗವಿದೆ. ಅವರನ್ನೇ ನಾಯಕರನ್ನಾಗಿ ಮೆರೆಸೋ ಸಮುದಾಯವಿದೆ. ವರ್ಷಗಟ್ಟಲೆ ರಾಜಕೀಯದಲ್ಲಿ ಅಧಿಕಾರವನ್ನ ಅನುಭವಿಸಿದ sriramulu ಇಂದು ಕೋಟಿ ಕೋಟಿ ಆಸ್ತಿಯ ಒಡೆಯ. ಅರಮನೆಯಂತಹ ಮನೆ ಕಟ್ಟಿ ತಮ್ಮ ಮಗಳ ಮದುವೆಯನ್ನ ಅದ್ಧೂರಿಯಾಗಿ ಮಾಡಿದ್ರು. janardhan reddy ಬೆಂಬಲದಿಂದ ಇಂದು ದೊಡ್ಡ ನಾಯಕರಾಗಿ ಗುರುತಿಸಿಕೊಂಡಿದ್ದಾರೆ. ಇಂಥ sriramulu ಹುಟ್ಟಿದ್ದಲ್ಲಿ ಈ ರೀತಿಯ ಕೋಟಿ ಒಡೆಯನಾಗಿದ್ದ ಹೇಗೆ? ರೆಡ್ಡಿ ಜೊತೆ ಸ್ನೇಹ ಶುರುವಾಗಿದ್ದು ಹೇಗೆ? ನಂತರ ಸ್ನೇಹ ಕಂಪ್ಲೀಟ್ ಆಗಿ ಮುರಿದು ಬಿದ್ದಿದ್ದೇಕೆ? ಈ ಎಲ್ಲದರ ಬಗ್ಗೆ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಚಾರ ಇಲ್ಲಿದೆ ನೋಡಿ. sriramulu ಹುಟ್ಟಿದ್ದು ಬಳ್ಳಾರಿಯಲ್ಲಿ. ಇವರ ತಂದೆ ತಿಮ್ಮಪ್ಪ ರೈಲ್ವೆಯಲ್ಲಿ ಉದ್ಯೋಗಿಯಾಗಿದ್ರು. 1971ರಲ್ಲಿ ಇವರು ಹುಟ್ಟಿದ್ದು. ಬಳ್ಳಾರಿಯಲ್ಲೇ ಶಾಲಾ ದಿನಗಳನ್ನ ಮುಗಿಸಿದ sriramulu ಅಲ್ಲೇ ಡಿಗ್ರಿಯನ್ನ ಮುಗಿಸ್ತಾರೆ. sriramulu ಅವರೇ ಸ್ವಂತ ಹೇಳಿಕೊಂಡಂತೆ ಅವರ ಕಾಲೇಜು ದಿನಗಳ ಬಳಿಕ ಒಂದಿಷ್ಟು ರೌಡಿಸಂ ಚಟುವಟಿಕೆಗಳಲ್ಲೂ ಭಾಗಿಯಾಗಿದ್ರಂತೆ. ಆಗ್ಲೇ ಇವ್ರ ಮೇಲೆ 10ರಿಂದ 15 ಕೇಸ್ಗಳು ದಾಖಲಾಗಿದ್ವು. ಜೊತೆಗೆ ಜೈಲಿಗೂ ಹೋಗ್ ಬಂದಿದ್ರು. ಜೈಲಿಗೆ ಹೋದ್ ಬಂದ ಬಳಿಕ ಅದೇನಾಯ್ತೋ ಏನೋ, ಒಂದ್ ರೀತಿ ಬದುಕೆ ಬದಲಾಯಿತು ಅಂತ ಹೇಳ್ಬೋದು. ಜೈಲಿಗೆ ಹೋದ್ ಬಂದ ಬಳಿಕ ನಿಧಾನವಾಗಿ sriramulu ರಾಜಕೀಯದಲ್ಲಿ ಗುರುತಿಸಿಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಸ್ಥಳೀಯವಾಗಿ ಒಂದಿಷ್ಟು ತಮ್ಮದೇ ಆದ ಸಣ್ಣ ಸಣ್ಣ ಹೋರಾಟದ ಸಂಘಟನೆಗಳನ್ನ ಕಟ್ಟಿ ಜನರ ಮಧ್ಯೆ ಹೆಸರು ಮಾಡೋಕೆ ಶುರು ಮಾಡ್ತಾರೆ. ಮೊದಲೇ ಹೇಳಿದಂತೆ sriramulu ಒಂದು ಬಡ ಕುಟುಂಬದಲ್ಲಿ ಜನಿಸಿದವರು. ಆದರೂ ಕೂಡ ಚಿಕ್ಕ ಪುಟ್ಟ ಕೆಲಸಗಳನ್ನ ಮಾಡಿಕೊಂಡು ರಾಜಕೀಯ ನಾಯಕರಾಗೋಕೆ ಪ್ರಯತ್ನ ಮಾಡುತ್ತಲೇ ಇರ್ತಾರೆ. ಆಗ ಇವರಿಗೆ ಪರಿಚಯವಾಗೋದೇ ಗಣಿಧಣಿಯಾಗಿ ರಾಜ್ಯವನ್ನೇ ಅಲ್ಲಾಡಿಸಿದ್ದ janardhan Reddy. Janardhan Reddy ಶ್ರೀರಾಮುಲುಗೆ ಪರಿಚಯವಾಗೋದು ಹೇಗೆ ಅಂದ್ರೆ, ಅಂದಿನ ಬಳ್ಳಾರಿಯಲ್ಲಿ ರೆಡ್ಡಿ ಹಾಗೂ ಅವರ ಸಹೋದರರು ಫೈನಾನ್ಸ್ ಶುರು ಮಾಡ್ತಾರೆ. ಅದು ಒಂದು ರೀತಿಯ ಚೀಟಿ ವ್ಯವಹಾರದಂತೆ ಆಗಿರುತ್ತೆ. ಅವರಿಗೆ ಸ್ಥಳೀಯವಾಗಿ ಹಿಡಿತದಲ್ಲಿರೋ ವ್ಯಕ್ತಿ ಬೇಕಾಗಿರುತ್ತೆ. ಆಗ ಪರಿಚಯವಾಗೋದೇ ಜನರ ಮಧ್ಯೆ ಗುರುತಿಸಿಕೊಂಡಿದ್ದ sriramulu. sriramulu ಪರಿಚಯವಾದ ಬಳಿಕ ರೆಡ್ಡಿ ಬಳ್ಳಾರಿಯಲ್ಲಿ ಕಡಿಮೆ ಸಮಯದಲ್ಲೇ ಕೋಟಿ ಕೋಟಿ ಮಾಡೋಕೆ ಸಾಧ್ಯವಾಗತ್ತೆ. ಹೀಗಾಗಿ ರಾಮುಲು ರೆಡ್ಡಿ ಸ್ನೇಹದ ಜೊತೆಗೆ ದುಡ್ಡಿನ ಬಲವೂ ಸಿಗುತ್ತೆ. ಅದಾಗ್ಲೇ ಚುನಾವಣೆಗೆ ಸ್ಪರ್ಧೆ ಮಾಡೋ ಹಂತಕ್ಕೆ ಬೆಳೆದಿರ್ತಾರೆ. ಇದೇ ಟೈಮ್ನಲ್ಲಿ ಅಂದ್ರೆ 1998ರಲ್ಲಿ ಬಳ್ಳಾರಿ ಗ್ರಾಮೀಣ ಕ್ಷೇತ್ರದಿಂದ ಸ್ಪರ್ಧೆಗೆ ನಿಲ್ತಾರೆ. ಆದ್ರೆ ಮೊದಲ ಪ್ರಯತ್ನದಲ್ಲೇ ಸೋಲ್ಬೇಕಾಗತ್ತೆ. ಹೀಗಿದ್ದ ಶ್ರೀರಾಮುಲುಗೆ ದೊಡ್ಡ ತಿರುವು ಸಿಕ್ಕಿದ್ದೆ 1999ರ ಲೋಕಸಭೆ ಚುನಾವಣೆ ಟೈಮ್ನಲ್ಲಿ. ಅಂದು ಬಳ್ಳಾರಿ ಮೇಲೆ ಇಡೀ ದೇಶದ ಕಣ್ಣಿರುತ್ತೆ. ಯಾಕಂದ್ರೆ ಅಲ್ಲಿನ ಲೋಕಸಭೆಗೆ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದ್ದು ಸೋನಿಯಾ ಗಾಂಧಿ. ಅಂದು ಕಾಂಗ್ರೆಸ್ನ ಭದ್ರಕೋಟೆಯಾಗಿದ್ದ ಬಳ್ಳಾರಿಯನ್ನ ಗೆಲ್ಲಿಸಲೇಬೇಕು ಅಂತ ಪಣ ತೊಟ್ಟಿದ್ದ ಬಿಜೆಪಿ ಸೋನಿಯಾ ವಿರುದ್ಧ ಸುಷ್ಮಾ ಸ್ವರಾಜ್ ಅವರನ್ನ ಕಣಕ್ಕಿಳಿಸುತ್ತೆ. ಸುಷ್ಮಾ ಸ್ವರಾಜ್ಗೆ ಆಗ ಬಳ್ಳಾರಿಯಲ್ಲಿ ದುಡ್ಡು ಇರುವ ಹಾಗೂ ಜನಬೆಂಬಲ ಇರೋ ನಾಯಕರು ಬೇಕಾಗಿರುತ್ತೆ. ಆಗ ಪರಿಚಯವಾಗೋದೇ ಈ sriramulu ಹಾಗೂ ರೆಡ್ಡಿ. ಈ ಇಬ್ಬರು ಸೇರಿ ಸೋನಿಯಾರನ್ನ ಸೋಲಿಸೋಕೆ, ಸುಷ್ಮಾರನ್ನ ಗೆಲ್ಲಿಸೋಕೆ ಸಾಕಷ್ಟು ಓಡಾಡ್ತಾರೆ. ಆದ್ರೆ ಜನರ ಮತ ಕೊನೆಗೆ ಸೋನಿಯಾ ಕಡೆಗೆ ವಾಲಿ ಅವರೇ ಗೆಲ್ತಾರೆ. ಈ ಚುನಾವಣೆಯಲ್ಲಿ ಸುಷ್ಮಾ ಸ್ವರಾಜ್ ಬಿಜೆಪಿಯಿಂದ ಸೋತ್ರು ಕೂಡ ರೆಡ್ಡಿ ಹಾಗೂ ಶ್ರೀರಾಮುಲುವನ್ನ ತಮ್ಮ ದತ್ತು ಪುತ್ರರೇ ಅಂತ ಕರಿತಾ ಇದ್ರು. ಯಾಕಂದ್ರೆ ಆ ಮಟ್ಟಿಗೆ ಇಬ್ರು ಸುಷ್ಮಾ ಸ್ವರಾಜ್ಗೆ ಹತ್ತಿರವಾಗಿದ್ರು. ಇದೇ ಟೈಮ್ನಲ್ಲಿ janardhan reddy ಗಣಿಗಾರಿಕೆಯನ್ನ ಶುರು ಮಾಡಿಕೊಂಡು ಕೋಟಿ ಕೋಟಿ ಮಾಡೋಕೆ ಶುರು ಮಾಡ್ತಾರೆ. ಇತ್ತ ರಾಮುಲು ಮೊದಲ ಎಲೆಕ್ಷನ್ನಲ್ಲಿ ಸೋತ ಬಳಿಕ 2002ರಲ್ಲಿ ಬಳ್ಳಾರಿ ಮುನ್ಸಿಪಾಲ್ಟಿ ಎಲೆಕ್ಷನ್ ಗೆದ್ದು ಮೊದಲ ಬಾರಿ ಅಧಿಕಾರದ ಕುರ್ಚಿಯನ್ನ ಏರಿದ್ರು. ಮತ್ತೊಂದ್ ಕಡೆ ರೆಡ್ಡಿ ಸ್ನೇಹ ಹಾಗೂ ಹಣಬಲವು ಜೊತೆಗಿದ್ದ ಕಾರಣ ಮತ್ತೊಮ್ಮೆ 2004ರ ವಿಧಾನಸಭೆ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡ್ತಾರೆ. ಆಗ ಸುಷ್ಮಾ ಸ್ವರಾಜ್ ರೆಡ್ಡಿಯ ಬಲ ಜೋರಾಗಿ ಸಿಗುತ್ತೆ. ಇದರ ಪರಿಣಾಮ ಮೊದಲ ಬಾರಿ ಶಾಸಕರಾಗಿ ಆಯ್ಕೆ ಆಗ್ತಾರೆ. ಇದಾದ್ಮೇಲೆ ರಾಮುಲು ಬದುಕೆ ಬದಲಾಗುತ್ತೆ. ಬಳ್ಳಾರಿಯಲ್ಲಿ ಪ್ರಭಾವಿ ನಾಯಕರಾಗ್ತಾರೆ. ಜೊತೆಗೆ ರೆಡ್ಡಿ ಗಣಿ ದುಡ್ಡು ಇವರನ್ನ ಮತ್ತಷ್ಟು ಮೇಲಕ್ಕೆ ಕರೆದುಕೊಂಡು ಹೋಗುತ್ತೆ. ನಂತರ 2008ರ ಚುನಾವಣೆ ಟೈಮ್ನಲ್ಲೂ ರೆಡ್ಡಿ ಸಹಾಯದಿಂದ sriramulu ಬಿಜೆಪಿಯಿಂದ ಆಯ್ಕೆ ಆಗ್ತಾರೆ. ಆಗ ಆಪರೇಷನ್ ಕಮಲದ ಮೂಲಕ BS Yediyurappa ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ಇದೇ ಟೈಮ್ನಲ್ಲಿ janardhan reddy ಹಾಗೂ ಸಹೋದರರು ಕೂಡ ಬಿಜೆಪಿಯಿಂದ ಶಾಸಕರಾಗಿರ್ತಾರೆ. ಜೊತೆಗೆ ಯಡಿಯೂರಪ್ಪ ಸಿಎಂ ಆಗೋದಕ್ಕೆ ದೊಡ್ಡ ಮಟ್ಟದ ಬೆಂಬಲ ಇವರಿಂದ ಸಿಕ್ಕಿರುತ್ತೆ. ಇದೇ ಟೈಮ್ನಲ್ಲಿ ರೆಡ್ಡಿ ಹಾಗೂ sriramulu ಸಚಿವರು ಕೂಡ ಆಗ್ತಾರೆ. ಯಡಿಯೂರಪ್ಪ ಸರ್ಕಾರದಲ್ಲಿ ಪ್ರಭಾವಿ ನಾಯಕರಾಗಿ ಬೆಳೆದು ರಾಜ್ಯದಲ್ಲಿ ಇಬ್ಬರ ಸ್ನೇಹ ದೊಡ್ಡ ಸಂಚಲನವನ್ನ ಮೂಡಿಸುತ್ತೆ. ನಂತರ ನಡೆದ ಅನೇಕ ಬೆಳವಣಿಗೆಗಳಲ್ಲಿ ಯಡಿಯೂರಪ್ಪ ಜೈಲಿಗೆ ಹೋಗ್ಬೇಕಾಗತ್ತೆ. ನಂತರ ರೆಡ್ಡಿ ಕೂಡ ಜೈಲಿಗೆ ಹೋಗೋ ಸ್ಥಿತಿ ಬರುತ್ತೆ. ಆಗ ರಾಮುಲು ಕೂಡ ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡೋ ಸ್ಥಿತಿ ಬರುತ್ತೆ. ಆದ್ರೆ ಬಿಜೆಪಿ ಮೇಲೆ ಯಾವ ಮುನಿಸಿತ್ತೋ ಗೊತ್ತಿಲ್ಲ, sriramulu ಬಿಜೆಪಿಯನ್ನ ಬಿಟ್ಟು ಬಿಡ್ತಾರೆ. ಮೊದಲ ಬಾರಿಗೆ ಬಿಜೆಪಿಯಿಂದ ಹೊರಬಂದ ರಾಮುಲು ತಮ್ಮ ಹಣಬಲ ಹಾಗೂ ಸಮುದಾಯದ ಬಲದ ಮೂಲಕ ಬಿಆರ್ಎಸ್ ಕಾಂಗ್ರೆಸ್ ಪಕ್ಷ ಕಟ್ಟಿ 2013ರಲ್ಲಿ ಸ್ಪರ್ಧೆ ಮಾಡ್ತಾರೆ. ರಾಮುಲು ವಾಲ್ಮೀಕಿ ಸಮುದಾಯಕ್ಕೆ ಸೇರಿದ್ದ ಕಾರಣ, ಬಳ್ಳಾರಿಯಲ್ಲಿ ಈ ಸಮುದಾಯದವರೇ ಹೆಚ್ಚಿದ್ದ ಕಾರಣ 2013ರ ಚುನಾವಣೆಯಲ್ಲಿ ತಮ್ಮದೇ ಪಕ್ಷದಿಂದ ಸ್ಪರ್ಧೆ ಮಾಡಿ ಬಿಜೆಪಿಗೆ ದೊಡ್ಡ ಮಟ್ಟದಲ್ಲಿ ಹೊಡೆತ ಕೊಡ್ತಾರೆ. ಆ ಟೈಮ್ನಲ್ಲಿ ಯಡಿಯೂರಪ್ಪ ಕೂಡ ಬಿಜೆಪಿ ಬಿಟ್ಟು ಬೇರೆ ಪಕ್ಷ ಕಟ್ಟಿದ್ದ ಕಾರಣ ಆ ಚುನಾವಣೆಯಲ್ಲಿ ಬಿಜೆಪಿ 40 ಸ್ಥಾನಕ್ಕೆ ಇಳಿದು ಬಿಡುತ್ತೆ. ಇತ್ತ ರಾಮುಲು ತಮ್ಮ ಹಣಬಲ ಹಾಗೂ ಸಮುದಾಯ ಬಲದಿಂದ ಗೆಲುವನ್ನ ದಾಖಲಿಸ್ತಾರೆ. ನಂತರ 2014ರಲ್ಲಿ ದೇಶದಲ್ಲಿ ನರೇಂದ್ರ ಮೋದಿ ಅಬ್ಬರ ಶುರುವಾಗುತ್ತೆ. ಇದೇ ಟೈಮ್ನಲ್ಲಿ sriramulu ಮನವೊಲಿಸೋಕೆ ಬಿಜೆಪಿ ಯಶಸ್ವಿಯಾಗುತ್ತೆ.
ಮತ್ತೆ ರಾಮುಲು ಬಿಜೆಪಿಗೆ ಬರ್ತಾರೆ. ಇದೇ ಟೈಮ್ನಲ್ಲಿ 2014ರ ಲೋಕಸಭೆ ಚುನಾವಣೆಗೆ ಸ್ಪರ್ಧೆ ಮಾಡಿ ಬಳ್ಳಾರಿಯಿಂದ ರಾಮುಲು 86,000ಕ್ಕೂ ಹೆಚ್ಚು ಮತಗಳ ಗೆಲುವನ್ನ ಸಾಧಿಸ್ತಾರೆ. ಹೀಗೆ ಹಂತ ಹಂತವಾಗಿ ರಾಜಕೀಯದಲ್ಲಿ ಬೆಳೆದ ರಾಮುಲು ನಂತರ 2018ರ ಚುನಾವಣೆಯಲ್ಲಿ ಬಳ್ಳಾರಿಯಿಂದ ಸ್ಪರ್ಧೆ ಮಾಡೋಕೆ ಟಿಕೆಟ್ ಸಿಗೋದಿಲ್ಲ. ಹೀಗಾಗಿ ಅನಿವಾರ್ಯವಾಗಿ ಇವರ ಸಮುದಾಯದ ಜನ ಹೆಚ್ಚಿರುವ ಚಿತ್ರದುರ್ಗದ ಮೊಳಕಾಲ್ಮೂರು ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಅಲ್ಲೂ ಗೆಲುವನ್ನ ದಾಖಲಿಸ್ತಾರೆ. ಆಗ ಮೈತ್ರಿ ಸರ್ಕಾರ ಇತ್ತು. ನಂತರ 2020ರಲ್ಲಿ ಆಪರೇಷನ್ ಕಮಲದ ಮೂಲಕ ಬಿಜೆಪಿ ಅಧಿಕಾರಕ್ಕೆ ಬಂದಾಗ ಯಡಿಯೂರಪ್ಪ ಮುಖ್ಯಮಂತ್ರಿಯಾಗಿದ್ದಾಗ ಆರೋಗ್ಯ ಸಚಿವರು ಆಗಿದ್ರು. ಇದಾಗಿ ಒಂದೇ ವರ್ಷದಲ್ಲಿ ಆರೋಗ್ಯ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಸಾರಿಗೆ ಸಚಿವರಾದ್ರು. ತಮ್ಮ ಹಣಬಲ ಹಾಗೂ ರೆಡ್ಡಿ ನೆರವಿನಿಂದ ದೊಡ್ಡ ಮಟ್ಟದಲ್ಲಿ ನಾಯಕರಾದ್ರು. ಪಕ್ಷೇತರವಾಗಿ 2013ರಲ್ಲಿ ರೆಡ್ಡಿ ಜೈಲಿಗೆ ಹೋದ್ರು. ಅವರ ಸಪೋರ್ಟ್ ಇಲ್ಲದೆ ತಮ್ಮ ವೈಯಕ್ತಿಕ ವರ್ಚಸ್ಸಿನಿಂದ ಗೆದ್ದಿದ್ರು ರಾಮುಲು. ಹೀಗೆ ಹಂತ ಹಂತವಾಗಿ ಬೆಳೆದ ರಾಮುಲು ಇಂದು ಕೋಟಿ ಕೋಟಿ ಒಡೆಯನಾಗಿದ್ದಾರೆ. ಕಳೆದ ಚುನಾವಣೆಯಲ್ಲಿ ಇವರ ಆಸ್ತಿ ಮೌಲ್ಯ 73 ಕೋಟಿ ಅಂತ ಘೋಷಣೆ ಮಾಡಿಕೊಂಡಿದ್ರು. ಆದ್ರೆ ಕಳೆದ 2023ರ ಚುನಾವಣೆಯಲ್ಲಿ sriramulu ಸೋತಿದ್ದಾರೆ. ಬಳ್ಳಾರಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಕಾಂಗ್ರೆಸ್ನ ಬಿ ನಾಗೇಂದ್ರ ವಿರುದ್ಧ ಸೋಲನ್ನ ಕಾಣಬೇಕಾಯಿತು. ಇದಾದ ನಂತರ ನಡೆದ ಬೆಳವಣಿಗೆಯಲ್ಲಿ ಆಪ್ತ ಮಿತ್ರನಾಗಿದ್ದ ರೆಡ್ಡಿ ಹಾಗೂ ರಾಮುಲು ನಡುವೆ ದೊಡ್ಡ ವೈಮನಸ್ಸು ಉಂಟಾಗಿದೆ. ಆದ್ರೆ ಇದಕ್ಕೆ ನಿಜ ಕಾರಣ ಏನು ಅಂತ ಸರಿಯಾದ ಮಾಹಿತಿ ಇಲ್ಲ. 2024ರ ಸಂಡೂರು ಬೈ ಎಲೆಕ್ಷನ್ನಲ್ಲಿ ರಾಮುಲು ಬಿಜೆಪಿಯಿಂದ ಟಿಕೆಟ್ ಕೇಳಿದ್ರು. ಆದ್ರೆ ಅದು ರೆಡ್ಡಿ ಆಪ್ತ ಬಂಗಾರು ಹನುಮಂತು ಪಾಲಾಗಿತ್ತು. ಆದ್ರೂ ಕೂಡ ರಾಮುಲು ಬಿಜೆಪಿ ಪರ ಕೆಲಸ ಮಾಡಿದ್ರು. ಇಲ್ಲೇ ಮೊದಲ ಬಾರಿಗೆ ಇಬ್ಬರ ನಡುವೆ ಮುನಿಸು ಉಂಟಾಗಿತ್ತು. ಆದ್ರೆ ಚುನಾವಣೆ ಸೋತ್ ಬಳಿಕ ಇಬ್ಬರ ನಡುವೆ ಮುನಿಸು ಜೋರಾಗ್ತಿದೆ. ಒಬ್ಬರಿಗೊಬ್ಬರು ಕಚ್ಚಾಡಿಕೊಳ್ತಿದ್ದಾರೆ.
ಎಲ್ಲೋ ಒಂದು ಕಡೆ ಇವತ್ತು ನಾನು ಒಂದೇ ಹೇಳಿದೆ ನೋಡಪ್ಪ, ಎಲ್ಲೋ ಒಂದು ಕಡೆ ನೀವು ಕೇಳಿದಂತ ಮಾತು ಇವತ್ತು janardhan reddy ಅವರು ಮಾತನ್ನು ಕೇಳಿಕೊಂಡು janardhan reddy ಅವರು ಯಾವ ರೀತಿಯಲ್ಲಿ ಸುಳ್ಳಿನ ಮೇಲೆ ಕೋಟೆ ಕಟ್ಟಿದಾನಂದ್ರೆ ಎಲ್ಲರೂ ಜಗತ್ ಜಾಹೀರಾಗಿದೆ. ಇವತ್ತು janardhan reddy ಅವರು ಹೇಳಿದಕ್ಕೋಸ್ಕರವಾಗಿ ಅದೆಲ್ಲ ಬಂಗಾರ ಹನುಮಂತರು ಅಭ್ಯರ್ಥಿಯಾಗಿ ಅವರು ಹೇಳಿದಕ್ಕೋಸ್ಕರವಾಗಿ ನನ್ನ ಮೇಲೆ ಆರೋಪಣೆ ಮಾಡೋದು ನನಗೆ ಸರಿಯಲ್ಲ. ಈ ರೀತಿ ಯಾರೋ ಹೇಳಿದಂತ ಮಾತು ಕೇಳ್ತೀನಿ ಅಂದ್ರೆ ನೀನು ನನ್ನ ಮೇಲೆ ಆರೋಪಣೆ ಮಾಡೋಂಥ ಟೈಮಲ್ಲಿ ರಾಮುಲು ಏನು ಅಂತೇಳಿ ಅವ್ರು ತಿಳ್ಕೊಬೇಕಾಯ್ತು.
ಹೀಗೆ ನಮ್ಮ ವಿಚಾರದಲ್ಲಿ ಇವತ್ತು ಆಸ್ತಿ ದ್ರೋಹಗಳು ಮಾಡಿದಾರ ಅಥವಾ ನಂಬಿಕೆ ದ್ರೋಹ ಮಾಡಿದಾನ, ಸ್ವಾಮಿ ದ್ರೋಹ ಮಾಡಿದಾನ ಅಥವಾ ವಿಶ್ವಾಸ ದ್ರೋಹ ಮಾಡಿದಾರ, ಇದೆಲ್ಲವುದನ್ನು ಕೂಡ ನಾನು ಈ ಸಮಯದಲ್ಲಿ ಏನು ಮಾತಾಡಲಿಕ್ಕೆ ನಾನು ಹೋಗಲ್ಲ. ಯಾಕೆಂದ್ರೆ ನಮ್ಮ ಕುಟುಂಬನ ಯಾಕೋ ಟಾರ್ಗೆಟ್ ಮಾಡಿದ್ದಾರೆ ಅಂತ ಏನು ಹೇಳಿದಾರಲ್ಲ, ಅದೆಲ್ಲವುದನ್ನ ರಿವರ್ಸಲ್ಲಿ ನಾವು ಏನು ವಿಚಾರಗಳೆಲ್ಲ ಇದೆ, ತಾವೆಲ್ಲ ಕೂಡ ಮಾಧ್ಯಮ ಸ್ನೇಹಿತರು ಬಳ್ಳಾರಿಯಲ್ಲಿ ಒಂದು ಸ್ಲಮ್ ಏರಿಯಾಗೆ ಹೋಗಿ ಅವರು sriramulu ಹುಟ್ಟಿ ಬೆಳೆದಿರುವಂಥ ಸ್ಲಮ್ ಏರಿಯಾದಿಂದ ಹಿಡಿದು ಇಡೀ ನಗರದಲ್ಲಿ ತಾವು ಒಬ್ಬ ಕಡು ಬಡವದಿಂದ ಹಿಡಿದು ಶ್ರೀಮಂತರವರೆಗೂ ಕೂಡ ಬಳ್ಳಾರಿಯಲ್ಲಿ ಏನು ಎಂಥ ವಿಚಾರಗಳು ಅಂತ ನೀವು ವಿಚಾರಿಸಿದ್ರೆ ಎಲ್ಲ ವಿಚಾರಗಳು ಕೂಡ ಗೊತ್ತಾಗುತ್ತೆ.